sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ಪೂಜೆ ಮಾಡೋದಾದ್ರೂ ಪರವಾಗಿಲ್ಲ, ಪೂಜೆ ಮಾಡೋದು ಬೇಕಾಗಿಲ್ಲ, ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ಯಾತ್ರೆಗೆ ಹೋಗೋ ಅವಶ್ಯಕತೆ ಇಲ್ಲ, ನದಿ ಸ್ನಾನ ಬೇಕಾಗಿಲ್ಲ, ತಪಸ್ ಮಾಡೋ ಅವಶ್ಯಕತೆ ಇಲ್ಲ, ಹೋಮ ಹವನ ಮಾಡೋ ಅವಶ್ಯಕತೆ ಇಲ್ಲ, ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಮೋಕ್ಷಕ್ಕೆ ಹೋಗಬೇಕು. ಇದೇನು ಮಾಡ್ದೇನೆ ಮೋಕ್ಷಕ್ಕೆ ಹೋಗಬೇಕು ಅಂದರೆ ಏಳು ತತ್ವಗಳನ್ನು ಅಳವಡಿಸ್ಕೋಬೇಕು. ದಾನ ಮಾಡಬೇಕು, ಪಶ್ಚಾತ್ತಾಪ ಮಾಡ್ಕೋಬೇಕು ನಾವು ಮಾಡೋ ಕೆಟ್ಟ ಕೆಲಸಕ್ಕೆ. ಮೂರನೇದು ಇರೋದ್ರಲ್ಲಿ ತೃಪ್ತಿ ಪಡಬೇಕು. ನಾಲ್ಕನೇದು ಸ್ವಯಂ ನಿಯಂತ್ರಣ, ನಮ್ಮ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರನ ನಿಯಂತ್ರಣ ಮಾಡ್ಕೋಬೇಕು. ಐದದು ನಮ್ಮ ನಮ್ರತೆ, ಸಿಂಪ್ಲಿಸಿಟಿ, ಸರಳತೆ. ಈ ಆರನೇದು ನಮ್ಮ ಪ್ರಾಮಾಣಿಕತೆ ಮತ್ತು ದಯೆ. ದಯೆ ದಯೆ ಅಂದರೆ ಕೈಂಡ್, ದಯೆ ತೋರಿಸೋದು. ಇದಿಷ್ಟು ನಾವು ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಸಾಕ್ಷಾತ್ ಭಗವಂತನ ಸಾನ್ನಿಧ್ಯಕ್ಕೆ ಹೋಗುತ್ತಂತೆ ಈ ಆತ್ಮ ಸತ್ತ ಮೇಲೆ. ಅದಕ್ಕೇನು ಮಂತ್ರಗಳು ಹೇಳಬೇಕು ಅನ್ನೋ ಒಂದು ವಿಚಾರನ ನಾನು ನಿನ್ನೆ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ಎಷ್ಟೋ ಜನ ಮದುವೆ ಆದಮೇಲೆ ಡೈವರ್ಸ್ ಆಯಿತು ಅಂತಾರೆ, ಮದುವೆ ಆದಮೇಲೆ ಗಂಡ ನನ್ನ ಸರಿಯಾಗಿ ನೋಡ್ಕೋತಿಲ್ಲ ಅಂತಾರೆ, ಮದುವೆ ಆದಮೇಲೆ ನನ್ನ ತವ್ರ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ಟ ಗಂಡ ಅಂತಾರೆ. ನಾನು ಪ್ರತಿ ಸಲ ಕಾಲಲ್ಲಿ ಭಾಳಷ್ಟು ಈ ಮದುವೆ ಆದಮೇಲೆ ಬಂದಿರೋ ಸಮಸ್ಯೆಗಳ ಬಗ್ಗೆ ಫೋನಲ್ಲಿ ನಾನು ಕೇಳಿದ್ದೀವಿ, ಅದಕ್ಕೆ ಉತ್ತರನೂ ಕೂಡ ಕೊಟ್ಟಿದ್ದೀವಿ. ಇವತ್ತು ನನಗೊಂದು ಮನಸ್ಸು ಬಂತು, ಒಂದು ಸಂಕಲ್ಪ ಆಯ್ತು. ಏನಪ್ಪ ಅಂತಂದರೆ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ದೋಷ ಅವ್ರಿಗೆ ಪೀಡಿಸ್ತಾ ಇದೆ, ಅದಕ್ಕೆ ಮದುವೆ ಆದಮೇಲೆ ಭಾಳಷ್ಟು ಕಷ್ಟಗಳಿವೆ. ಮದುವೆ ಆದಮೇಲೆ ಮದುವೆ ಮುಂಚೆ ತುಂಬ ಚೆನ್ನಾಗಿದ್ದರು, ಹೆಣ್ಣಾಗಲಿ ಗಂಡಾಗಲಿ. ಮದುವೆ ಆದಮೇಲೆ ಹೆಂಡತಿಯಿಂದ ಗಂಡನ ಕಾಟ, ಗಂಡದಿಂದ ಹೆಂಡತಿ ಕಾಟ, ಈ ಗಂಡ ಹೆಂಡತಿ ಇಬ್ರಿಗೂ ಮಕ್ಕಳಿಂದ ಅಥವಾ ಇನ್ಯಾವುದೋ ಒಂದು ಸಮಸ್ಯೆಯಿಂದ ದಾಂಪತ್ಯ ಜೀವನ, ಸಂಸಾರದಲ್ಲಿ ಕೊರತೆ, ನೋವು, ದುಃಖ, ಕಷ್ಟ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದಾಗ, ಇವಾಗ ಏನಾಗಿದೆ ಅಂದರೆ, ನಮ್ಮ ಹಿಂದಿನ ಕಾಲದಲ್ಲಿ ದೇವತೆಗಳು ಭೂಲೋಕದಲ್ಲಿ ಬಂದು ಶಾಸ್ತ್ರೋಕ್ತವಾಗಿ ಮದುವೆ ಆಗಿದ್ದಾರೆ. srinivas ಪದ್ಮಾವತಿನ ಏಳು ದಿವಸ ಮದುವೆ ಆದ್ರಂತೆ, ಏಳನೇ ದಿನಕ್ಕೆ ತಾಲಿ ಕಟ್ಟಿದ್ದಂತೆ. ಏಳು ದಿವಸ ಅದ್ಧೂರಿಯಾಗಿ ಮದುವೆ ಆಯಿತು. ಕೃಷ್ಣನ ಮದುವೆ ಆಯಿತು, ರಾಮನ ಮದುವೆನೂ ಏಳು ದಿವಸ. ಏಳು ದಿವಸ ಕ ಸತತವಾಗಿ ಮದುವೆ ಅಂದರೆ ಏಳು ದಿನ ಮಾಡಬೇಕಂತೆ. ಈಗೆಲ್ಲ ಒಂದೇ ದಿನಕ್ಕೆ ಬಂದುಬಿಡ್ತು. ಇವತ್ತು ರಾತ್ರಿ ರಿಸೆಪ್ಷನ್, ನಾಳೆ ಬೆಳಗ್ಗೆ ಧಾರೆ ಮುಗಿಸ್ಕೊಂಡು ಚೌಟ್ರಿ ಖಾಲಿ ಮಾಡಿಬಿಡ್ತಾರೆ. ಇದು ಇನ್ನೂ ಸಿಂಪಲ್ ಆಗಿದೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆಗ್ಬಿಡೋದು, ಇಲ್ಲ ದೇವಸ್ಥಾನದಲ್ಲಿ ಹೋಗಿ ತಾಲಿ ಕಟ್ಕೊಳ್ಳೋದು, ಇಲ್ಲ ಅವ್ರ ಮನೇಲೇ ತಾಲಿ ಕಟ್ಬಿಟ್ಟು ಮದುವೆ ಆದಂಗೆ ಆಯಿತು ಅಂತ ಹೇಳಿದ್ರು.
ಏಳು ದಿನದ ನಡೀತಿದ್ದ ಮದುವೆ ಈಗ ಅರ್ಧ ಗಂಟೆಗೆ ಬಂದಿದೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ತಾಲಿ ಕಟ್ಟೋದು. ಏಳು ದಿನದ ಮದುವೆ ಕೇವಲ ಒಂದೇ ಒಂದು ಅರ್ಧ ಗಂಟೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಹಾರ ಬದಲಾಯಿಸಿ ತಾಲಿ ಕಟ್ಟಿಬಿಡ್ತಾರೆ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ. ಸರಳ ವಿವಾಹ, ಮಂತ್ರಮಾಂಗಲ್ಯ, ಹಲವಾರು ಹೆಸರುಗಳಲ್ಲಿ ಇವತ್ತು ಸಿಂಪಲ್ marriage ಆಗ್ತಾ ಇದೆ. ಮದುವೆ ಆದಮೇಲೆ ಭಾಳಷ್ಟು ಕಡೆ ಸಂಸಾರದಲ್ಲಿ ಏರುಪೇರುಗಳು, ಅಡೆತಡೆಗಳು ಆಗಿ ಇಲ್ಲ ಗಂಡ ಹೆಂಡತಿ ಬಿಡ್ತಾನೆ, ಇಲ್ಲ ಹೆಂಡತಿ ಗಂಡ ಬಿಡ್ತಾಳೆ, ಇಲ್ಲ ಡೈವರ್ಸ್ ಆಗುತ್ತೆ. ಈ ಒಂದು ಗೊಂದಲ ಸರ್ವೇ ಸಾಮಾನ್ಯವಾಗಿ ಇತ್ತೀಚೆಗೆ ಹೆಚ್ಚಾಗ್ತಿದೆ. ಕಾರಣ ಏನು? ಹೆಣ್ಣು ಗಂಡಿನ ಜಾತಕವನ್ನು ನೋಡುವಾಗ ಮದುವೆ ಮುಂಚೆ ಮ್ಯಾಚ್ ಆಗಬೇಕು, ಏಳು ಗುಣಗಳು ಮ್ಯಾಚ್ ಆಗಬೇಕು. ಏಳು ಗುಣಗಳನ್ನು ಮ್ಯಾಚ್ ಮಾಡ್ತಿದ್ರಂತೆ ಹಿಂದಿನ ಕಾಲದಲ್ಲಿ. ಒಂದೊಂದು ದಿನ ಒಂದೊಂದು ಗುಣಕ್ಕೂ ಒಂದೊಂದು ದಿನ ಶಾಸ್ತ್ರಗಳು ಮಾಡಿ ಏಳನೇ ದಿನ ದಿವಸ ತಾಲಿ ಕಟ್ತಾಯಿದ್ರು ಅಂತೇಳಿ ಈ ವಿವಾಹ ಸಂಹಿತೆಯಲ್ಲಿ ಹೇಳ್ತಾರೆ. ಏಳು ಗುಣಗಳು, ಕೂಟಗಳು ಮ್ಯಾಚ್ ಆಗಬೇಕಿತ್ತು. ಸಪ್ತ ಗುಣಗಳು ಮ್ಯಾಚ್ ಆದಾಗ ಮದುವೆ ಮಾಡ್ತಿದ್ರಂತೆ. ಅದ್ರಲ್ಲಿ ಒಂದು ಮಿಸ್ ಆಯಿತು ಅಂದರೆ ಮದುವೆ ಮಾಡ್ತಿರಲಿಲ್ಲ ಆಗಿನ ಕಾಲದಲ್ಲಿ. ಅಷ್ಟು ಆ್ಯಕ್ಯುರಸಿ, ಅಷ್ಟು ಪರ್ಫೆಕ್ಟಾಗಿ ಜಾತಕ ಮ್ಯಾಚ್ ಮಾಡಿ ಮದುವೆ ಮಾಡ್ತಿದ್ರು. ಆಗ ಎಂಬತ್ತು ತೊಂಬತ್ತು ವರ್ಷ ಗಂಡ ಹೆಂಡತಿ ಬದುಕ್ತಿದ್ರು. ಹತ್ತು ಹದಿನೈದು ಮಕ್ಕಳು, ಹತ್ತು ಹನ್ನೆರಡು ಹದಿನೈದು ಮಕ್ಕಳಿಗೆ ಜನ್ಮ ಕೊಡ್ತಾಯಿದ್ರು. ಸಂತಾನೋತ್ಪತ್ತಿ, ದಾಂಪತ್ಯ ಜೀವನ, ಸುಖ ಶಾಂತಿ ಎಲ್ಲ ಸಿಗ್ತಿತ್ತು. ಯಾಕೆಂದರೆ ಮಾಡುವಾಗಲೇ ಮ್ಯಾಚ್ ಮಾಡಿಬಿಡ್ತಾಯಿದ್ರು. ನಾಡಿಕೂಟ, ಯೋನಿಕೂಟ, ಗಣಕೂಟ, ನಾಡಿ ಮಧ್ಯನಾಡಿ, ಅಂತ್ಯನಾಡಿ, ಆದಿನಾಡಿನ ಎಲ್ಲ ಚೆಕ್ ಮಾಡಿ ಕೊನೆಗೆ ಮದುವೆ ಮಾಡ್ತಿದ್ರಂತೆ. ಇವಾಗೆಲ್ಲ ಬದಲಾವಣೆ ಆಗಿದೆ. ಜಾತಕನೇ ನೋಡಲ್ವಲ್ಲ, ಲವ್ ಜಾತಕ ನೋಡಲ್ಲ, ಲವ್ ಮಾಡ್ತಾರೆ, ಮದುವೆ ಆಗಿಬಿಡ್ತಾರೆ. ಆಮೇಲೆ ಲವ್ ಆದಮೇಲೆ ಬರೀ ನೋವೇ, ಬರೀ ನೋವು. ಲವ್ ಮಾಡುವಾಗ ಚೆನ್ನಾಗಿತ್ತು, ಲವ್ ಮಾಡಿ ಮದುವೆ ಆದಮೇಲೆ ಬರೀ ನೋವು. ಆ ಲವ್ ಹೋಗಿ ನೋವು ಆಯಿತು, ನೋವಾಗಿ ಡೈವರ್ಸ್ ಆಯಿತು, ಡೈವರ್ಸ್ ಆದಮೇಲೆ ಏನು ರೋಷ ದ್ವೇಷ ಎಲ್ಲ ಶುರುವಾಯಿತು. ಕಾರಣ ಮ್ಯಾಚ್ ಆಗ್ತಿಲ್ಲ. D N A R N A match ಮಾಡೋದೇ ವಿವಾಹ ಅಂತ ಹೇಳ್ತಾರೆ. Deoxyribonucleic acid, ribonucleic acid ಇವೆರಡು ಮ್ಯಾಚ್ ಆಯಿತು ಅಂದರೆ ಕ್ರೋಮೋಸೋಮ್ಸ್. ಮತ್ತು ಇನ್ನೊಂದು ಜೆನೆಟಿಕ್ಸ್ ಥಿಯರಿ ಪ್ರಕಾರ ಹೋದ ಜನ್ಮದಲ್ಲಿ ಮದುವೆ ಆಗಿದ್ದರು, ಅರ್ಧಂಬರ್ಧ ದಾಂಪತ್ಯ ಜೀವನ ನಡೆಸಿ ಸತ್ತೋಗ್ಬಿಟ್ಟಿರ್ತಾರೆ ಕಾರಣದಿಂದ ಆ ಉಳಿದಿದ್ದ ಬ್ಯಾಲೆನ್ಸ್ನ ಈ ವರ್ಷ ಈ ಜನ್ಮದಲ್ಲಿ ಮತ್ತೆ ಹುಟ್ಟಿ ಅದನ್ನು ಮದುವೆ ಮಾಡ್ಕೊಳ್ತಾರೆ. ಇದು ಜೆನೆಟಿಕ್ಸಿಂದ ಗೊತ್ತಾಗತ್ತೆ, ಜೀನ್ಸಿಂದ ಬರ್ತದೆ. ಈ ಜೆನೆಟಿಕ್ಸಿಂದ ಬರೋದು, ಜೆನೆಟಿಕ್ಸ್ ಮುಖಾಂತರ marriage ಆಗೋದೊಂದು, D N A R N A ಅಂದರೆ ಕ್ರೋಮೋಸೋಮ್ಸ್ ನಮ್ಗೆ ನೋಡಿ ಮ್ಯಾಚ್ ಮಾಡೋ ಮದುವೆ ಆಗಿನ ಕಾಲದಲ್ಲಿ ಭಾಳ ಚೆನ್ನಾಗಿ ತಿಳ್ಕೊಂಡಿದ್ರು ಜ್ಯೋತಿಷ್ಯ ಹೇಳೋರು. ಅದಕ್ಕೆ ನನ್ನ ಅನುಭವ, ನಾವು ಈಗ D N A R N A ನೋಡಿ ಮದುವೆ ಮಾಡಬೇಕು. ಇಲ್ಲಾಂದರೆ ಏನು, ಒಂದು ವಾರಕ್ಕೆ ಇನ್ನೂರು ಕೇಸು ಬೆಂಗಳೂರು ಕೋರ್ಟಲ್ಲಿ ಡೈವರ್ಸ್ ಕೇಸು ರಿಜಿಸ್ಟರ್ ಆಗ್ತಿದೆ. ನನಗೆ ಯಾರೋ ಒಬ್ಬರು ಹೈಕೋರ್ಟ್ ಜಡ್ಜ್ ಮಾತಾಡ್ತಿದ್ರು ನನ್ನ ಜೊತೆ ಒಂದು ಸಲ, ವಾರಕ್ಕೆ ನೂರೈವತ್ತರಿಂದ ಇನ್ನೂರು ಕೇಸ್ಗಳು ಡೈವರ್ಸ್ಗೆ ರಿಜಿಸ್ಟರ್ ಆಗ್ತಾಯಿದೆ ಕೋರ್ಟ್ಗೆ. ವಾರಕ್ಕೆ ನೂರಿಂದ ಇನ್ನೂರು ಕೇಸು ಕೌನ್ಸಿಲಿಂಗ್ ನಡೀತದಂತೆ. ವಾರಕ್ಕೆ ಐದರಿಂದ ಹತ್ತು ಕೇಸ್ ಮಾತ್ರ ಡೈ ವಿತ್ಡ್ರಾ ವಾಪಸ್ ತಗೋತಾರಂತೆ ಕೇಸು. ಆಯಿತು, ನಾವು ನಾವೇ ಸರಿ ಹೋಗ್ತೀವಿ ಅಂತೇಳಿ ವಾಪಸ್ ತಗೋತಾರಂತೆ. ಅದು ಇವಾಗ ಇನ್ನು ಐದು ವರ್ಷಕ್ಕೆ ಇನ್ನೆಷ್ಟು ಕೇಸು ಬರ್ತದೋ, ಇನ್ನು ಐದು ವರ್ಷಕ್ಕೆ ಇನ್ನು ಐದು ನೆಕ್ಸ್ಟ್ ಜನ್ರೇಷನ್ ಅವರು ಇನ್ನು ಐದು ಇವಾಗೆಲ್ಲ ಲವ್ ಮಾಡ್ತಿದ್ದಾರೆ, ಇವಾಗೆಲ್ಲ ಲವ್ ಮಾಡ್ತೀನಿ, ಐದು ವರ್ಷ ಆದ್ಮೇಲೆ ಮದುವೆ ಆಗ್ತಾರೆ, ಮದುವೆ ಆದ ತಕ್ಷಣ ಡೈವರ್ಸ್ಗೆ ಅಪ್ಲೈ ಮಾಡ್ತಾರೆ. ಯಾಕೆಂದರೆ ಏನೋ ಒಂದು ರೀಸನ್ನು. ಹೀಗೆ ಹಲವಾರು ರೀತಿ ಮದುವೆ ಅಂದ್ರೇನು, ಗಂಡು ಹೆಣ್ಣಿನ ಆತ್ಮನ ಒಟ್ಟಿಗೆ ಕೂಡಿಸೋದಕ್ಕೆ ಮದುವೆ ಅಂತಾರೆ. ಇಲ್ಲಿ ಹೆಣ್ಣು ಗಂಡಿನ ಆತ್ಮನ ಒಂದಕ್ಕೊಂದು ಯೂನಿಯನ್ ಮಾಡೋದು, ಸಂಗಮ ಮಾಡೋದಕ್ಕೆ ಮದುವೆ ಅಂತ. ಈ ಗಂಡ ಆತ್ಮ ಹೆಣ್ಣು ಆತ್ಮ ಎರಡೂ ಸೇರಿಕೊಂಡ್ರೆ ಓಕೆ, ಸೇರಲಿಲ್ಲ ಅಂದರೆ ಏನೇನು ಮಾಡೋಕ್ಕಾಗತ್ತೆ, ಡೈವರ್ಸ್ ಆಗಲೇಬೇಕು. ಇದಲ್ಲದೆ ಡೈವರ್ಸ್ಗೆ ಹೋಗ್ತಿಲ್ಲ, ಯಾವ ಕೌನ್ಸಿಲಿಂಗು ಮಾಡ್ತಿಲ್ಲ, ಇರೋದಲ್ಲೇ ಒದ್ದಾಡ್ಕೊಂಡು ಹೆಂಗೋ ಸಂಸಾರನ ತೂಗಿಸ್ಕೊಂಡು ಹೋಗೋರು ಎಷ್ಟೋ ಕುಟುಂಬ ಇದೆ, ಬಿಟ್ಕೊಡ್ತಿಲ್ಲ. ಇದೆಲ್ಲ ಗೊಂದಲಮಯ ಆಗಕ್ಕೆ ಕಾರಣ ಪ್ರಾರಂಭದಲ್ಲೇ ನಾವು ಸರಿಯಾಗಿ ನೋಡಿಲ್ಲ. ನಾನು ಎಲ್ರಿಗೂ ಹೇಳೋದಷ್ಟೇ, ಲವ್ ಮಾಡಬೇಕಾದ್ರೆ ದಯವಿಟ್ಟು ಲವ್ ಮಾಡೋ ಹುಡುಗ ಹುಡುಗಿರು ಮೊದಲು ಗಂಡು ಹುಡುಗನಲ್ಲಿ ಸಂತಾನೋತ್ಪತ್ತಿಗೆ ಶಕ್ತಿ ಇದೆಯಾ, ಅವನ ಸ್ಪರ್ಮಲ್ಲಿ, ಅವನ ವೀರ್ಯಾಣುಗಳಲ್ಲಿ ಸಂತಾನ ಮಾಡೋ ಶಕ್ತಿ ಇದೆಯಾ, ಅವನ ಪಿ ಎಚ್ ವ್ಯಾಲ್ಯೂ, ಮೊಟ್ಯಾಲಿಟಿ, ಅದರಲ್ಲಿ ಎಷ್ಟು ಪಸ್ಸಿದೆ, ಮತ್ತು ಸ್ಟ್ರೆಂತ್ ಎಷ್ಟು, ಮತ್ತು ಅವನಿಗೆ ಆ ವೀರ್ಯಾಣುಗಳಲ್ಲಿ ತಲೆ ಎಷ್ಟಿದೆ, ಕತ್ತೆಷ್ಟಿದೆ, ಬಾಲ ಎಷ್ಟಿದೆ, ಇದನ್ನೆಲ್ಲ ಫಸ್ಟು ಟೆಸ್ಟ್ ಮಾಡಿಸಿ ಆಮೇಲೆ ಮದುವೆ ಆಗಬೇಕು. ಮಕ್ಕಳ ಆಗಕ್ಕೆ ಆಗಲ್ಲ, ವೀರ್ಯೋತ್ಪತ್ತಿಯಲ್ಲಿ ಸಂತಾನನೇ ಆಗಲ್ಲ ಅನ್ನೋಳು ಮದುವೆ ಮಾಡ್ಕೊಂಡ್ಮೇಲೆ ಡೈವರ್ಸ್ ಕೊಡಲೇಬೇಕಲ್ಲ. ಒಂದು ಹೆಣ್ಮಕ್ಳು ಮದುವೆ ಮುಂಚೆನೇ ಯೂಟ್ರಸ್ನ ಸ್ಕ್ಯಾನ್ ಮಾಡಿಸ್ಬೇಕು. ಫೆಲೋಫಿನ್ ಟ್ಯೂಬ್ ಬ್ಲಾಕೇಜ್ ಇದೆಯಾ, ಯೂಟ್ರಸಲ್ಲಿ ಸರ್ವಿಕ್ಸ್ ಏನಾದ್ರು ಜರುಗಿದೆಯಾ, ಎಂಡೋಮೆಟ್ರಿಯಮ್ ಏನು ಪ್ರಾಬ್ಲಮ್ ಇದೆಯಾ, ಗರ್ಭಕೋಶ ಚಿಕ್ಕದಿದೆಯಾ, ಸರಿಯಾಗಿ ಮೆನ್ಸಸ್ ಆಗ್ತಿದ್ದಾರಾ, ಪ್ರತಿ ತಿಂಗಳು ಮೆನ್ಸಸ್ ಆಗ್ತಾರಾ ಇಲ್ವಾ, ಇದೆಲ್ಲ ನೋಡಿಕೊಂಡು ಮದುವೆ ಮಾಡ್ಕೋಬೇಕು. ಜೋ ಜ ಜಾತಕ ಇಲ್ಲ ಅಂದರೆ, ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ. ಮದುವೆ ಮಾಡಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಮದುವೆ ಮಾಡ್ತಾರೆ ದೊಡ್ಡ ಚೌಟ್ರಲ್ಲಿ, ಏನು ದುಂದು ವೈಭವದಲ್ಲಿ ಮದುವೆ, ಆಮೇಲೆ ಒಂದು ತಿಂಗಳು ಆರು ತಿಂಗಳು ವರ್ಷಕ್ಕೆ ಡೈವರ್ಸ್. ಯಾಕೆ ಬೇಕು ಇವೆಲ್ಲ? ಈ ಮ್ಯಾಚಿಂಗ್ ಮಾಡೋದು ಹೇಗೆ ಅಂತ ಪ್ರಶ್ನೆ ಬರ್ಬೋದು. ಹುಡುಗನ ಜಾತಕ ಹುಡುಗಿ ಜಾತಕ ತೊಗೊಂಡೋಗಿ ತೋರಿಸ್ಬೇಕು ಜ್ಯೋತಿಷ್ಯ ಗೊತ್ತಿರೋರಿಗೆ, ಕರೆಕ್ಟಾಗಿ ಮ್ಯಾಚ್ ಮಾಡೋರಿಗೆ. ಮ್ಯಾಚ್ ಅಂದರೆ ಏನು? ಜಾತಕ ಹೇಳುತ್ತೆ ಗಂಡನ ಮನಸ್ಸು ಹುಡುಗಿಯ ಮನಸ್ಸು ಮ್ಯಾಚ್ ಆಗತ್ತಾ? ಮನಸ್ಸು.
ಎರಡನೇದು, ಸಂತಾನೋತ್ಪತ್ತಿಗೆ ಯೋನಿಕೂಟ ಮ್ಯಾಚ್ ಆಗುತ್ತಾ? ಮೂರನೇದು ನಾಡಿ ಯಾವುದು, ಆದಿ ಮಧ್ಯ ಅಂತ್ಯ ನಾಡಿ. ಎಷ್ಟು ವರ್ಷ ತನಕ ಗಂಡ ಹೆಂಡತಿ ಜೊತೆ ಇರ್ತಾರೆ? ಮೂರು ವರ್ಷ ಆದಮೇಲೆ ಡೈವರ್ಸ್ ಆಗ್ತಾರಾ? ಆದಿ ನಾಡಿ. ಎಂಟು ವರ್ಷ ಆದಮೇಲೆ ಡೈವರ್ಸ್ ಆಗುತ್ತಾ? ಮಧ್ಯ ನಾಡಿ. ಅಂತ್ಯನಾಡಿ ಮದುವೆ ಆದ ತಕ್ಷಣ ಡೈವರ್ಸ್ ಆಗ್ಬೋದು, ಹೇಳಲಿಕ್ಕಾಗೋದಿಲ್ಲ. ಈ ಥರದ್ದೆಲ್ಲ ಪರೀಕ್ಷೆ ಮಾಡಬೇಕು. ಇದೆಲ್ಲ ಮಾಡಲಿಕ್ಕೆ ಭಾಳಷ್ಟು ಟೈಮು ಮತ್ತು ಪೇಷನ್ಸ್ ಬೇಕು. ಈಗ ಯಾರು ಜಾತಕನೇ ನೋಡ್ತಾ ಇಲ್ಲ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆಗಿಬಿಡ್ತಾರೆ, ದೇವಸ್ಥಾನ ತಾಲಿ ಕಟ್ಬಿಡ್ತಾರೆ, ಆಮೇಲೆ ನೂರೆಂಟು ಸಮಸ್ಯೆಗಳಿಗೆ ಎದುರಿಸ್ತಾ ಕೂತ್ಕೊಳ್ತಾರೆ. ಅದಕ್ಕೆ ನಾನೊಂದು ಪರಿಹಾರ ಹೇಳೋಕೆ ಹೊರಟಿದ್ದೀನಿ. ಈಗಾಗಲೇ ಮದುವೆ ಆಗಿರೋರು ದಾಂಪತ್ಯ ಜೀವನದಲ್ಲಿ ಏರುಪೇರು ಆಗ್ತಿದ್ರೆ, ಗಂಡ ಹೆಂಡತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದು ಅವರಿಬ್ಬರು ಚೆನ್ನಾಗಿಲ್ಲ ಅಂದರೆ, ಮದುವೆ ಆಗೋಕ್ಕೆ ಹೊರಟಿರೋರು ಹುಡುಗ ಅಥವಾ ಹುಡುಗಿ ಈಗ ತಾನೇ ಮದುವೆ ಆಗಿದ್ದಾರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ, ಅಥವಾ ಕದ್ದು ಓಡೋಗಿ ಮದುವೆ ಮಾಡ್ಕೊಂಡಿದ್ದಾರೆ, ಅಥವಾ ದೇವಸ್ಥಾನದಲ್ಲಿ ತಾಲಿ ಕಟ್ಕೊಂಡ್ಬಿಟ್ಟಿದ್ರೆ ಅವ್ರಿಗೆ ಈ ಕೂಟಗಳು ಮ್ಯಾಚ್ ಆಗಿಲ್ಲಲ್ಲ, ಅದಕ್ಕೇನು ಮಾಡಬೇಕು? ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಇದನ್ನು ಶಾಸ್ತ್ರೋಕ್ತವಾಗಿ ಮದುವೆ ಆದರೆ ಮಾಡ್ತಾರೆ ಕೆಲವು ಕಡೆ ಎಲ್ಲ, ಕೆಲವು ಜನಾಂಗದಲ್ಲಿ ಇದೆ, ಕೆಲವು ಜನಾಂಗದಲ್ಲಿ ಇಲ್ಲ. ಸಪ್ತಪದಿನ ತುಳಿಬೇಕು, ಏಳು ಹೆಜ್ಜೆಗಳನ್ನು ತುಳಿಬೇಕು ಅಂತ ಹೇಳ್ತಾರೆ. ಏಳು ಹೆಜ್ಜೆಗಳನ್ನು ಯಾಕೆ ತುಳಿಸ್ತಾರೆ ಅಂದರೆ, ನೀವು ಜಾತಕ ತೋರಿಸುವಾಗ ಏನಾದ್ರು ಮ್ಯಾಚ್ ಆಗಲಿಲ್ಲ, ಕೂಟಗಳು ಗಣಗಳು ಮ್ಯಾಚ್ ಆಗಲಿಲ್ಲ, ಮೂವತ್ತಾರಕ್ಕೆ ಹದಿನೆಂಟರೊಳಗೆ ಬಂದರೆ ಮದುವೆ ಮಾಡಬಾರ್ದು ನನ್ನ ಅನುಭವದ ಆಧಾರದ ಮೇಲೆ. ಮೂವತ್ತಾರಕ್ಕೆ ಗಂಡು ಹೆಣ್ಣು ಇಬ್ಬರು ಹದಿನೈದು ಹದಿನಾರು ನೋಡಿದ್ರೆ ಭಾಳ ದಿವಸ ಬಾ ಮದುವೆ ಯೋಗ ಕಳ್ಕೊಂಡ್ಬಿಡ್ತಾರೆ, ಬೇಗ ಡೈವರ್ಸ್ ಆಗುತ್ತೆ, ಇಲ್ಲ ವಿಧವೆ ಆಗ್ಬೋದು, ಇಲ್ಲ ವಿಧವೆ ಆಗ್ಬೋದು. ಅದರಿಂದ ಇದೆಲ್ಲ ದೋಷಗಳನ್ನು marriage ಮಾಡುವಾಗ, ಮದುವೆ ಆಗುವಾಗ ಜಾತಕ ಮ್ಯಾಚ್ ಆಗಲಿಲ್ಲ, ಅಥವಾ ನೋಡದೆ ಮದುವೆ ಮಾಡಿಬಿಟ್ಟಿದ್ರೆ, ಅಥವಾ ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ರೆ, ಕದ್ದು ಓಡೋಗಿ ಮದುವೆ ಮಾಡ್ಕೊಂಡಿದ್ರೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ತಾಲಿ ಕಟ್ಕೊಂಡ್ಬಿಟ್ಟಿದ್ರೆ ಅಲ್ಲಿ ಏನು ಶಾಸ್ತ್ರ ನಡೆಯಲ್ವಲ್ಲ ಸಬ್ ರಿಜಿಸ್ಟರ್ ಆಫೀಸಲ್ಲಿ, ದೇವಸ್ಥಾನದಲ್ಲ. ಇನ್ಯಾವುದೋ ಒಂದು ಜಾಗ ಲಾಡ್ಜಲ್ಲೋ ಹೋಟ್ಲಲ್ಲೋ ಒಂದು ಪಾರ್ಟಿನಲ್ಲೋ ತಾಲಿ ಕಟ್ಬಿಡ್ತಾರೆ ಎಲ್ಲರ ಮುಂದೆನೂ. ಅಲ್ಲಿ ಸಪ್ತಪದಿ ತುಳಿದಿಲ್ಲ. ಕೂಟಗಳಿಗೆ ಶಾಂತಿ ಸಪ್ತಪದಿ. ಗಣಕೂಟಗಳು ಮ್ಯಾಚ್ ಆಗಲಿಲ್ಲ ಅಂದರೆ ಅದಕ್ಕೆ ಪರಿಹಾರ ಏನು ಮಾಡಬೇಕು? ಮದುವೆ ಆದ ದಿವಸ ತಾಲಿ ಕಟ್ಟ ಮೇಲೆ ಸಪ್ತಪದಿನ ತುಳಿಸ್ತಾರೆ, ಏಳು ಹೆಜ್ಜೆಗಳ ಮೇಲೆ ನಡೆಸ್ತಾರೆ. ಏನು ಮೊದಲನೇ ಹೆಜ್ಜೆ? ಮೊದಲನೇ ಹೆಜ್ಜೆ ಯಾಕೆ ತುಳಿತೀವಿ ಅಂದರೆ ಅನ್ನವೃದ್ಧಿ ಆಗಲಿ, ಇವಳನ್ನ ಮದುವೆ ಮಾಡ್ಕೊಂಡ್ಮೇಲೆ ಅಥವಾ ಇವನನ್ನು ನಾನು ಗಂಡ ಅಂತ ಸ್ವೀಕರಿಸಿದ ಮೇಲೆ ನಾವು ಬದುಕಿರೋವರೆಗೂ ಉಪವಾಸ ಇರಬಾರ್ದು, ತಿನ್ನಕ್ಕೆ ದರಿದ್ರ ಇರಬಾರ್ದು, ಅನ್ನವೃದ್ಧಿ ಅನ್ನವೃದ್ಧಿ ಭವ ಪ್ರಥಮ ಮೊದಲನೇ ಹೆಜ್ಜೆಗೆ ಅನ್ನವೃದ್ಧಿ ಆಗಬೇಕು ಅಂತೇಳಿ ಮಾಡಬೇಕು. ಆಗ ಅನ್ನವೃದ್ಧಿ ಆಗಲಿ ಅಂತೇಳಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಾ ಪಾದ ತುಳಿಬೇಕು, ಮೊದಲನೇ ಹೆಜ್ಜೆ ಮೊದಲನೇ ಹೆಜ್ಜೆ.
ಎರಡನೇ ಹೆಜ್ಜೆ ಸಪ್ತಪದಿಲಿ ಎರಡನೇದು, ನಮ್ಮಿಬ್ರಿಗೂ ಬಲ ಬರಲಿ, ಬಲವೃದ್ಧಿ ಆಗಲಿ. ಅನ್ನ ತಿಂತೀವಲ್ಲ, ಆ ಅನ್ನ ತಿಂದಿದ್ರು ರೋಗ ಬರಬಾರ್ದು, ತಿಂದಂಥ ಅನ್ನ ಬಲವೃದ್ಧಿ ಆಗಲಿ. ಬಲವೃದ್ಧಂತೆ ದ್ವಿತೀಯ ಪಾದ, ಬಲಂ ವೃದ್ಧಿ, ಬಲವೃದ್ಧಿ ಆಗಲಿ, ಗಂಡ ಹೆಂಡತಿ ಇಬ್ರಿಗೂ ಒಳ್ಳೆ ಬಲ ಆಗಲಿ. ಅಲ್ಲಿ ಜೀನ್ಸಲ್ಲಿ ಅಥವಾ ಡಿ ಎನ್ ಎ ಒಳಗೆ, ಆರ್ ಎನ್ ಎ ಒಳಗೆ ಏನಾದ್ರು ದೋಷ ಇತ್ತು ಅಂದರೆ ಎರಡನೇ ಸಪ್ತಪದಿ ಶಾಂತಿ ಆಗತ್ತೆ. ಆ ದೋಷಕ್ಕೆ ಈ ಗ್ರಹ ಶಾಂತಿ ಆಯಿತು. ಮೊದಲನೇ ಹೆಜ್ಜೆ ಅನ್ನ ವೃದ್ಧಿ, ಎರಡನೇ ಹೆಜ್ಜೆ ತುಳಿದಾಗ ಬಲ ವೃದ್ಧಿ ಆಯಿತು. ಮೂರನೇ ಹೆಜ್ಜೆ ತುಳಿದಾಗ ಧನವೃದ್ಧಿ. ನಮಗೆ ದರಿದ್ರ ಬರಬಾರ್ದು, ಕೆಲಸ ಚೆನ್ನಾಗಿ ಕೆಲಸ ಮಾಡಿ ದುಡಿಬೇಕು, ದುಡಿದು ತಂದು ಹಾಕಬೇಕು, ಕಾರ್ ತೊಗೋಬೇಕು, ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು, ಮಕ್ಕಳಾದ್ರೆ ಮಕ್ಳಿಗೆ ಓದ್ಸೋಕ್ಕೆ ಡೊನೇಷನ್ ಕಟ್ಟೋಕ್ಕೆ, ಫೀಸ್ ಕಟ್ಟೋಕ್ಕೆ ದುಡ್ಡು ಬೇಕು. ಇವೆಲ್ಲಕ್ಕೂ ಬೇಕು ಅಂದರೆ ಧನವೃದ್ಧಿ ಆಗಬೇಕು. ತೃತೀಯ ಪಾದ, ಮೂರನೇ ಪಾದ ಧನವೃದ್ಧಿ. ಇದೆಲ್ಲ ಎಲ್ಲಿ ಹೇಳ್ತಿದೆ ಅಂದರೆ ವಿವಾಹ ಸಂಹಿತೆಯಲ್ಲಿ ಹೇಳುತ್ತೆ. ವಿವಾಹ ಸಂಹಿತೆ ಅನ್ನೋ ಒಂದು ಗ್ರಂಥ ಹಿಂದೂ ಸನಾತನದಲ್ಲಿ ಮದುವೆ ಹೆಂಗಾಗಬೇಕು ಅಂದರೆ ಸುಮ್ಮನೆ ಸಡನ್ ಹೋಗಿ ತಾಲಿ ಕಟ್ಟೋದಲ್ಲ, ಇದೆಲ್ಲ ಮಾಡಿ ಡಿ ಎನ್ ಎ ಆರ್ ಎನ್ಗೆ ಶಾಂತಿ ಆಗತ್ತೆ, ಕ್ರೋಮೋಸೋಮ್ಸ್ಗೆ ಶಾಂತಿ ಆಗತ್ತೆ. ಅಥವಾ ಜೆನೆಟಿಕ್ಸ್ನಲ್ಲಿ ತಂದೆ ತಾಯಿಯಿಂದ ನಿಮ್ಮ ವಂಶ ಪರಂಪರೆ ಜೀನ್ಸಲ್ಲಿ ಬಂದಿರೋ ಎಲ್ಲ ದೋಷಗಳು ಮನೆ ಬರೋ ಸೊಸೆಗೆ ತೊಂದರೆ ಆಗಲಿ ಅಂತ ಇನ್ನು ಯಾರೋ ತಾತ ಮುತ್ತಾತರ ಮಾಡಿರ್ತಾರೆ, ಆ ದೋಷ ಮನೆ ಬರೋ ಸೊಸೆ ತೊಂದರೆ ಆಗತ್ತೆ. ಮನೆ ಬರೋ ಅಳಿನ ಮನೆ ಅಳಿಯ ಮನೆ ಬಂದ ತಕ್ಷಣ ಅತ್ತೆ ಮಾವದ ತೊಂದರೆ ಆಗುತ್ತೆ. ಯಾಕೆ? ಜೀನ್ಸ್ ಶಾಪ ಇರುತ್ತೆ, ಅದು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಏಳು ಪಾದ ತುಳಿಬೇಕು ಅಂಥೇಳಿ ವಿವಾಹ ಸಂಹಿತೆಯಲ್ಲಿ ಹೇಳುತ್ತೆ. ತೃತೀಯ ಪಾದಾರ್ಥೇ ಧನಂ ವೃದ್ಧಿ, ಮೂರನೇ ಪಾದ ತುಳಿದಾಗ ಧನ ವೃದ್ಧಿಯಾಗತ್ತೆ. ಅನ್ನ ವೃದ್ಧಿ ಮೊದಲನೇ ಹೆಜ್ಜೆ, ಎರಡನೇ ವೃದ್ಧಿ ಬಲವೃದ್ಧಿ, ಮೂರನೇದು ಸಂಪಾದನೆಗೋಸ್ಕರ ಧನ, ಇನ್ಕಮ್ ಸೋರ್ಸ್, ಇನ್ಕಮ್ ಸೋರ್ಸ್ ಆಗಬೇಕು ಅಂತ ಹೇಳ್ತಾರೆ. ನಾಲ್ಕನೇದು, ಹಣ ಇದೆ ಸುಖ ಇಲ್ಲ, ಊಟ ತಿಂಡಿಗೆಲ್ಲ ಇದೆ ಸುಖ ಇಲ್ಲ, ಹೆಂಡತಿ ಸುಖ ಇಲ್ಲ, ಗಂಡ ಸುಖ ಇಲ್ಲ, ಕಚ್ಚಾಟ, ಕೂಗಾಟ, ನೋವು, ಹೊಡೆದಾಟ, ಪೊಲೀಸ್ ಸ್ಟೇಷನ್, ಕೋರ್ಟು, ಜೈಲು. ಆದ್ದರಿಂದ ನಾಲ್ಕನೇ ಹೆಜ್ಜೆ ಯಾಕೆ ತುಳಿತೀವಿ ಅಂದರೆ ನಮ್ಮಿಬ್ಬರು ಸುಖ ಚೆನ್ನಾಗಿರಲಿ ಅಂತ. ಸುಖವರ್ಧಂತೆ ಚತುರ್ಪಾದ, ಸುಖ ಬರಲಿ, ವರ್ಧಿ ಆಗಲಿ, ವರ್ಧಿನ ವೃದ್ಧಿ ಆಗಲಿಕ್ಕೆ ಸುಖವರ್ಧಿಗೆ ನಾಲ್ಕನೇ ಪಾದವನ್ನು ತುಳಿಸ್ತಾರೆ ಸಪ್ತಪದಿನಲ್ಲಿ ಮದುವೆ ಆದಾಗ. ಆಗ ಪೂರ್ವ ಜನ್ಮದ ಏನಾದ್ರು ಇನ್ನು ಗಂಡ ಹೆಂಡರಿಗೆ ಚಾಡಿಗಳು ಹಾಳು ಮಾಡಿದರೆ, ಇನ್ನೊಬ್ರು ಸುಖ ಹಾಳು ಮಾಡಿದರೆ ಈ ಜನ್ಮದಲ್ಲಿ ನಿಮ್ಮ ಸುಖ ಹಾಳಾಗತ್ತೆ. ಇನ್ನೊಬ್ರಿಗೆ ಸುಖ ಚಾಡಿ ಹೇಳಿ ಸಂಸಾರ ಹಾಳು ಮಾಡಿ, ಇನ್ನೊಬ್ರಿಗೆ ಏನೋ ಮಾಟ ಮಂತ್ರ ತಂತ್ರ ಮಾಡಿ ಸುಖ ಹಾಳು ಮಾಡಿದರೆ ಈ ನಾಲ್ಕನೇ ಪಾದ ತು ತುಳಿಯೋದ್ರಿಂದ ಸಪ್ತಪದಿ ನಾಲ್ಕನೇ ಪಾದ ಅದಕ್ಕೆ ಶಾಂತಿ ಆಯಿತು ಆ ಕರ್ಮಕ್ಕೆ. ಆದ್ದರಿಂದ ಏನು ಮಾಡಬೇಕು? ಸುಖ ಅಭಿವೃದ್ಧಿ ಆಗಲಿ ಅಂಥೇಳಿ ನಾಲ್ಕನೇ ಪಾದವನ್ನು ತುಳಿಸ್ತಾರೆ. ಸಪ್ತಪದಿ ನಮ್ಮ ಪೂರ್ವಜನ್ಮದ ಶಾಪಗಳನ್ನೆಲ್ಲ ತೆಗೆದಾಕತ್ತೆ. ಒಂದು ಅನ್ನವೃದ್ಧಿ, ಎರಡನೇ ಪಾದ ಬಲವೃದ್ಧಿ, ಮೂರನೇ ಸಪ್ತಪದಿಯಲ್ಲಿ ಧನವೃದ್ಧಿ, ನಾಲ್ಕನೇದು ಸುಖವೃದ್ಧಿ. ಐದನೇದು ಏನು ಗೊತ್ತಾ? ಸ್ನೇಹ. ಗಂಡ ಹೆಂಡತಿ ಇರ್ಬೋದು, ಸಲಿಗೆಯಿಂದ ಮಾತಾಡುವಂಥ ಬಾಂಧವ್ಯ ಬರಲಿ ಅಂಥೇಳಿ ಸ್ನೇಹ ವೃದ್ಧಿಗೆ ಐದನೇ ಪಾದವನ್ನು ತುಳಿಸ್ತಾರೆ. ಸಪ್ತಪದಿಲಿ ಏಳನೇ ಪ ಪ ಏಳನೇ ಹೆಜ್ಜೆಯಲ್ಲಿ ಐದನೇದು ಸ್ನೇಹಕ್ಕೆ. ಸ್ನೇಹ ಅಂದ್ರೇನು? ಅತ್ತೆ ಅತ್ತೆ ಜೊತೆ ಮಾವನ ಜೊತೆ ಚೆನ್ನಾಗಿರಲಿ, ಗಂಡನ ಅಕ್ಕ ತಂಗಿ ಜೊತೆ ಸ್ನೇಹವಾಗಿರಲಿ, ಬಂಧು ಮಿತ್ರರ ಜೊತೆ ಸ್ನೇಹ ಆಗಿರಲಿ, ಇವರಿಬ್ಬರು ಗಂಡ ಹೆಂಡತಿ ಆದಮೇಲೆ ಅನ್ನೋದಕ್ಕೆ ಐದನೇದು ಹೆಜ್ಜೆಯನ್ನು ತುಳಿಸ್ತಾರೆ. ಪೂರ್ವ ಜನ್ಮದಲ್ಲಿ ನಾವು ಫ್ರೆಂಡ್ಶಿಪ್ಗೆ ಚಾಡಿ ಹೇಳಿ ಬೇರೆ ಮಾಡಿದರೆ, ಅದು ಈ ಜನ್ಮದಲ್ಲಿ ನಾವು ಫ್ರೆಂಡ್ಶಿಪ್ಗೆ ತಂದಿಟ್ಟು ತಮಾಷೆ ನೋಡಿ ಹೊಟ್ಟೆ ಕಿಚ್ಚುಪಟ್ಟಿದ್ರೆ ಇಮಿಡಿಯೇಟಾಗಿ ನಮಗೆ ಅಣ್ಣ ತಂಗಿರು, ಅಕ್ಕ ತಂಗಿರು, ಅತ್ತೆ ಅಮ್ಮ ಎಲ್ಲ ಶತ್ರುಗಳಾಗ್ಬಿಡ್ತಾರೆ. ಆ ದೋಷಕ್ಕೆ ಪರಿಹಾರ ಆಗಲಿ ಅಂತ ಐದನೇ ಹೆಜ್ಜೆನ ತುಳಿಸ್ತಾರೆ. ಸ್ನೇಹ ವೃದ್ಧಿ. ಮಿತ್ರ ವೃದ್ಧಂತೆ ಪಂಚಮ ಪಾದ ಅಂದರೆ ಮಿತ್ರರು ವೃದ್ಧಿ ಆಗಲಿ, ಸ್ನೇಹಿತರು ವೃದ್ಧಿ ಆಗಲಿ, ಸಹಬಾಳ್ವೆ, ಕೋಆರ್ಡಿನೇಷನ್, ಕೋಆಪರೇಷನ್ ಚೆನ್ನಾಗಿರಲಿ ಅಂತೇಳಿ ಐದನೇ ಹೆಜ್ಜೆ. ಆರನೇದೇನು ಗೊತ್ತಾ? ಮದುವೆ ಆಗೋ ದೊಡ್ಡದಲ್ಲ, ದಾಂಪತ್ಯ ಜೀವನ ಚೆನ್ನಾಗಿರಬೇಕು. ಇವಳು ಬಿಟ್ಟು ಅವನಿರಬಾರ್ದು, ಹೆಂಡತಿ ಬಿಟ್ಟು ಗಂಡನಿರಬಾರ್ದು, ಗಂಡ ಬಿಟ್ಟು ಹೆಂಡತಿ ಇರಬಾರ್ದು. ಆ ರೀತಿ ಅನ್ಯೋನ್ಯತೆ, ದೇಹ ಸುಖ, ಮನಸ್ಸಿನ ಸುಖ ಮತ್ತು ಲೌಕಿಕ ಸುಖ, ಈ ಮೂರೂ ಚೆನ್ನಾಗಿರಬೇಕು ಅಂತಂದರೆ ಆರನೇ ಹೆಜ್ಜೆ. ನಾವು ಪೂರ್ವ ಜನ್ಮದಲ್ಲಿ ಯಾರಿಗಾದ್ರೂ ಗಂಡ ಹೆಂಡತಿಗೆ ಕಿರುಕುಳ ಕೊಟ್ಟಿದ್ದರೆ, ಸಂತಾನ ಆಗಬಾರ್ದು ಅಂತ ಚಾಡಿ ಹೇಳಿದರೆ, ಅಥವಾ ಸಂತಾನ ಆಗಬಾರ್ದು ಅಂತೇಳಿ ಮಾಟಮಂತ್ರ ತಂತ್ರ ಮಾಡಿದರೆ, ಹೀಗೆ ಹಲವಾರು ದೋಷಗಳಿತ್ತು ಅಂತಂದರೆ ದಾಂಪತ್ಯ ಜೀವನ ಚೆನ್ನಾಗಿರೋದಿಲ್ಲ. ಹೆಂಡತಿ ಗಂಡ ಮನೆಗೆ ಹೋಗಿ ಬಿಟ್ಟು ಅಪ್ಪನ ಮನೆಗೆ ಹೋಗಿ ಸೇರ್ಕೋತಾಳೆ, ಗಂಡ ತವ್ರ ಮನೆಗೆ ಹೋಗಿ ಹೆಂಡತಿ ಕರ್ಕೊಂಡೇ ಬರೋಲ್ಲ, ಅವನು ಇನ್ನೊಬ್ಬಳನ್ನ ಮದುವೆ ಮಾಡ್ಕೋತಾನೆ, ಇನ್ನೊಬ್ಬನ ಇಟ್ಕೊಂಡಿರ್ತಾನೆ, ಅಥವಾ ಇನ್ನೊಬ್ಳ ಜೊತೆ ಇವಳು ಸವಾಸ ಇರ್ತದೆ, ಗಂಡ ಇದ್ದರೂ ಇನ್ನೊಬ್ಬಳ ಜೊತೆ ಓಡಾಡ್ತಿರ್ತಾಳೆ, ಮದುವೆ ಮುಂಚೆ ಒಬ್ಳು ಲವ್ ಮಾಡ್ತಿರ್ತಾಳೆ, ಅವ್ನು ಮದುವೆ ಮಾಡ್ಕೊಂಡು ಬಿಟ್ಟು ಅಪ್ಪ ಅಮ್ಮ ಹೇಳಿರೋ ಮದುವೆ ಮಾಡ್ಕೊಂಡ್ಬಿಡ್ತಾಳೆ, ಲವ್ ಮಾಡ್ದವನೇ ಯಾರನ್ನೋ ಮದುವೆ ಆಗಿ ತಾಲಿ ಕಟ್ಸ್ಕೊಂಡಿರೋದು ಯಾರೋ ಇವಳು. ಈ ಥರದಲ್ಲಿ ಏನಾಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು ದೇಹ ಸುಖ, ಮನಸ್ಸಿನ ಶಾಂತಿ ಎಲ್ಲವೂ ಹಾಳಾಗುತ್ತೆ. ಅದಕ್ಕೆ ಏಳನೇ ಹೆಜ್ಜೆ ದಾಂಪತ್ಯ ಜೀವನ ಚೆನ್ನಾಗಿರಲಿ, ಆ ಥರ ದೋಷಗಳೆಲ್ಲ ಅರ್ಥ ಆಗಲಿ, ಗ್ರೌಂಡ್ ಆಗಲಿ ಅಂತ ಏಳನೇ ಹೆಜ್ಜೆಯನ್ನು ಸಪ್ತಪದಿಗಳಲ್ಲಿ ತಿಳಿಸ್ತಾರೆ. ಕೊನೆಯದಾಗಿ ಅನ್ನ ಬಲ, ಅನ್ನ ವೃದ್ಧಿ ಆಯಿತು, ಬಲ ವೃದ್ಧಿ ಆಯಿತು, ಧನವೃದ್ಧಿ ಆಯಿತು, ಸುಖ ಆಯಿತು, ಸ್ನೇಹ ಆಯಿತು, ದಾಂಪತ್ಯ ಜೀವನ ಆಯಿತು. ಸಂತಾನನೇ ಆಗ್ತಿಲ್ಲಲ್ಲ. ಸಂತಾನ ಯಾಕೆ ಆಗ್ತಿಲ್ಲ ಅಂದರೆ ಗಂಡಸ್ನಲ್ಲಿ ಏನೋ ತೊಂದರೆ ಇರ್ಬೋದು, ನಪುಂಸಕತೆ ಇರ್ಬೋದು, ಅಥವಾ ಹೆಂಗಸಲ್ಲೇ ಯೂಟ್ರಸಲ್ಲಿ ದೋಷ ಇರ್ಬೋದು. ಮದುವೆ ಮುಂಚೆನೇ ಅವಳು ಬೇರೆಯವ್ರ ಹತ್ರ ಎಲ್ಲ ಸುಖ ಪಡ್ತಿರ್ತಾರೆ, ಇವನು ಮದುವೆ ಮುಂಚೆನೇ ಬೇರೆಯವ್ರ ಹತ್ರ ಎಲ್ಲ ಸುಖ ಪಡ್ತಿರ್ತಾನೆ. ಹೀಗಾಗಿ ಸಂತಾನೋತ್ಪತ್ತಿಯಾಗೆಲ್ಲ ಅಬಾರ್ಷನ್ ಆಗ್ತಿರ್ತದೆ. ಅಥವಾ ಪೂರ್ವ ಜನ್ಮದಲ್ಲಿ ಮದುವೆ ಆಗಿ ಗಂಡು ಹುಡುಗ ಮದುವೆ ಆಗ್ಲಿಲ್ದಿರೋ ಹೆಂಗಸತ್ರ, ಅಂದರೆ ಕನ್ಯೆ ಹತ್ರ, ಮದುವೆ ಆಗಿರೋ ಹೆಂಗಸತ್ರ, ವಿಧವೆ ಹತ್ರ, ಗಂಡ ಬಿಟ್ಟೋಳು, ಚಂಡಾಳಿ ಸ್ತ್ರೀ, ವೈಶ್ಯವಾಟಿಕೆ ಮಾಡೋ ಸ್ತ್ರೀ ಜೊತೆ ಎಲ್ಲ ಸುಖ ಪಟ್ಟಿದ್ರೆ ಈ ಜನ್ಮದಲ್ಲಿ ಅವನಿಗೆ ವೀರ್ಯೋತ್ಪತ್ತಿ ಆಗೋದಿಲ್ಲ, ನಪುಂಸಕತೆ ಆಗುತ್ತೆ, ಸಂತಾನ ಆಗೋದಿಲ್ಲ. ಅದೇ ಥರ ಹೆಣ್ಣು ಮದುವೆ ಆಗೋ ಹುಡುಗಿ ಪೂರ್ವ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲೋ ಹಲವಾರು ಬಾರಿ ಮದುವೆ ಮುಂಚೆ ಅಬಾರ್ಷನ್ ಮಾಡಿಸ್ಕೊಂಡಿದ್ರೆ, ಪರಪುರುಷನ ಜೊತೆ ಸುಖ ಪಟ್ಟಿದ್ರೆ ಅವಳಿಗೆ ಈ ಜನ್ಮದಲ್ಲಿ ಸಂತಾನೋತ್ಪತ್ತಿ ಆಗೋದಿಲ್ಲ, ಮದುವೆ ಮುಂಚೆ ಅಥವಾ ಪೂರ್ವ ಜನ್ಮದಲ್ಲೋ. ಈ ಎಲ್ಲ ದೋಷಗಳನ್ನು ನಾಶ ಆಗಬೇಕು ಅಂದರೆ ಅದಕ್ಕೆ ಶಾಂತಿ ಮಾಡಬೇಕು ಅಂತೇಳಿ ಏಳನೇ ಹೆಜ್ಜೆ ಸಂತಾನೋತ್ಪತ್ತಿ, ಸಂತಾನ ವೃದ್ಧಿಗೆ ಸಪ್ತಮ ಏಳನೇ ಹೆಜ್ಜೆಗೆ ತುಳಿಸ್ತಾರೆ ಸಂತಾನಕ್ಕೆ. ಅದರಿಂದ ಇಷ್ಟೆಲ್ಲ ದೋಷ ನಿವಾರಣೆ ಆಗುತ್ತೆ ಶಾಸ್ತ್ರೋಕ್ತವಾಗಿ ಮದುವೆ ಆದರೆ ಮಾತ್ರ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆದರೆ ಇವೆಲ್ಲ ಆಗಲ್ಲ. ಕದ್ದು ಓಡೋಗಿ ಮದುವೆ ಮಾಡಿಕೊಂಡ್ರೆ ಇದೆಲ್ಲ ಆಗಲ್ಲ. ಸುಮ್ಮನೆ ಎಲ್ಲೋ ಹೋಗಿ ದೇವಸ್ಥಾನದ ತಾಲಿ ಕಟ್ಕೊಂಡು ಬಂದುಬಿಟ್ರೆ ಆಗಲ್ಲ. ಸುಮ್ಮನೆ ಎಲ್ಲರೂ ಫ್ರೆಂಡ್ಸ್ ಮುಂದೆ ಸೇರ್ಕೊಂಡು ತಾಲಿ ಕಟ್ಬಿಟ್ರೆ ಇವೆಲ್ಲ ಆಗಲ್ಲ. ಒಂದು ಸಾನ್ನಿಧ್ಯ ಇರಬೇಕು, ಪವಿತ್ರವಾದಂಥ ಸಾನ್ನಿಧ್ಯದಲ್ಲಿ ಮದುವೆ ಆಗಬೇಕು. ಹಾಗೆ ಇದೆಲ್ಲ ದೋಷ ತೆಗೆಯುತ್ತೆ. ಅದಕ್ಕೆ ನವದಂಪತಿಗಳು ಮದುವೆ ಆಗೋಂಥವ್ರು ಮದುವೆ ಮುಂಚೆ ನಾವು ಮಾ ಏನೇನು ಮಾಡಿದ್ದೀವಿ ಆ ದೋಷ ಎಲ್ಲ ಕಳ್ಕೋಬೇಕು ಅಂದರೆ ಶಾಸ್ತ್ರೋಕ್ತವಾಗಿ. ಅದಕ್ಕೆ ಶಾಸ್ತ್ರಗಳು ಮದುವೆಲಿ ಯಾಕೆ ಶಾಸ್ತ್ರ ಮಾಡ್ತಾರೆ ಅಂದರೆ ಜಾತಕದ ದೋಷಗಳು ನಿವಾರಣೆ ಆಗಲಿ ಅಂತ. ಸುಮ್ಮನೆ ಎಲ್ಲರೂ ನೋಡಲಿ ಅಂತ ಏನು ಶಾಸ್ತ್ರ ಮಾಡೋದಿಲ್ಲ ಕುತ್ಕೊಂಡು. ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಏನು ಮಾಡ್ತಾರೆ. ಎರಡನೇದು, ಎಷ್ಟೋ ಜನಕ್ಕೆ ತಾಲಿ ಕಟ್ಟೋ ಸಮಯ ಚೇಂಜ್ ಆಗಿಬಿಡ್ತಾರೆ. ಹನ್ನೆರಡರಿಂದ ಹನ್ನೆರಡು ನಲವತ್ತಕ್ಕೆ ಮುಹೂರ್ತ ಇದ್ದರೆ ಅವನು ಹನ್ನೊಂದು ಒಂದು ಗಂಟೆಗೆ ತಾಲಿ ಕಟ್ಟಿಸ್ತಾನೆ ಪುರೋಹಿತ, ಅಥವಾ ಅಲ್ಲಿ ಹಂಗಿರ್ತದೆ ಸರ್ಕಮ್ಸ್ಟೆನ್ಸ್, ಅದು ಒಂದು ದೋಷ ಇರ್ತದೆ. ಆ ದೋಷನ ಕೂಡ ಸಪ್ತಪದಿಲಿ ತೆಗಿಬೋದು ಅಂತ ವಿವಾಹ ಸಮಿತಿ ಹೇಳುತ್ತೆ. ವಿವಾಹ ಅಂದರೆ ಸುಮ್ಮನೆ ಶೋಗ್ ಮಾಡ್ಕೊಳ್ಳೋದಲ್ಲ ಇದು. ಎಲ್ಲರೂ ಕರೆಸ್ಬಿಟ್ಟು ತಾಲಿ ಕಟ್ತಾ ನೋಡ್ರಯ್ಯ, ಎಲ್ಲರೂ ಎಲ್ಲರೂ ನೋಡೋ ಎಲ್ಲರೂ ಕರೆಸ್ಬಿಟ್ಟು ಬಂಧು ಬಳಗ ಕರೆಸ್ಬಿಟ್ಟು ನಾ ತಾಲಿ ಕಟ್ಸ್ಕೊತಾ ಇದ್ದೀನಿ ನೋಡ್ರಯ್ಯ ಅಂತಲ್ಲ. ವಿವಾಹನೇ ಪೂರ್ವಜನ್ಮದ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ಮದುವೆ ಆಗ್ತಿರೋದು, ಇಲ್ಲಾಂದ್ರೆ ಅಲ್ಲ ಅಂತ ನನ್ನ ಅಭಿಪ್ರಾಯ. ವಿವಾಹ ಸಮಿತಿ ಹೇಳುತ್ತೆ ಪೂರ್ವಜನ್ಮದ ಋಣ, ಪೂರ್ವಜನ್ಮದ ಶಾಪ ಪಾಪಗಳನ್ನು ಅನುಭವಿಸೋಕ್ಕೆ ಮದುವೆ ಅಂತ ಆಗಬೇಕು. ಮದುವೆ ಆಗದೆ ಸತ್ತೋಯ್ತು ಅಂದರೆ ಮತ್ತೆ ಪುನರಪಿ ಮರಣಂ ಪುನರಪಿ ಜನನಂ, ಮತ್ತೆ ಉಡಬೇಕಾಗತ್ತೆ ಅಂತ ಹೇಳುತ್ತೆ ಗರುಡ ಪುರಾಣ. ಅದರಿಂದ ಮದುವೆ ಆಗೋದು ದೊಡ್ಡದಲ್ಲ, ಮದುವೆ ಆದಮೇಲೆ ಆಗೋ ದೊಡ್ಡ ದೊಡ್ಡ ತೊಂದರೆಗಳನ್ನು, ಅಲ್ಲಿ ಆಗುವಂಥ ದೊಡ್ಡ ಅವಾಂತರಗಳನ್ನು ಈ ಸಪ್ತಪದಿಲಿ ನಿವಾರಣೆ ಮಾಡ್ಕೋಬೇಕು ಅಂತ ಹೇಳಿ ಈ ಇದನ್ನು ಹೇಳಿದ್ದಾರೆ. ಇದು ಯಾರೂ ಮಾಡಲೇ ಇಲ್ಲ. ಆಗ ಮದುವೆ ಆಗೋಗಿದೆ, ಸಪ್ತಪದಿ ತುಳಿಲಿಲ್ಲ ನಾವು, ಸಬ್ ರಿಜಿಸ್ಟರ್ ಆಫೀಸಲ್ಲೋ ಅಥವಾ ಇನ್ನೆಲ್ಲೋ ಮದುವೆ ಮಾಡ್ಕೊಂಬಿಟ್ಟಿದ್ದೀವಿ, ಆದರೆ ಎಲ್ಲ ತಾಪತ್ರೆ ನಮ್ಮಲ್ಲಿದೆ, ಅನ್ನ ಇಲ್ಲ, ಧನ ಇಲ್ಲ, ಬಲ ಇಲ್ಲ, ಸಂತಾನ ಇಲ್ಲ, ಸ್ನೇಹ ಬಾಳವೇ ಇಲ್ಲ, ಇವೆಲ್ಲ ಅಂದರೆ ಸಪ್ತಪದಿ ತುಳಿದಿಲ್ಲ ಅಂತ. ಹಾಗಾದ್ರೆ ಏನು ಮಾಡಬೇಕು? ಒಂದು ಮದುವೆಯಲ್ಲಿ ಆಗಿಲ್ಲ ನಾವು, ಆಗೇನು ಮಾಡಬೇಕು? ಹೆಜ್ಜೆ ನಮಸ್ಕಾರ ನಿಮ್ಮ ಕುಲದೇವ್ರಿಗೆ ಹೋಗಿ ಮಾಡಬೇಕು. ಗಂಡ ಹೆಂಡತಿಬ್ಬರು ನಿಮ್ಮ ಕುಲದೇವ್ರಿಗೆ ಹೋಗಿ ಹೆಜ್ಜೆ ನಮಸ್ಕಾರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳಕ್ಕೊಂದು ನಮಸ್ಕಾರ ಮಾಡಬೇಕು. ಪುನಃ ಎದ್ದೊಳ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ನಮಸ್ಕಾರ ಮಾಡಬೇಕು, ಮತ್ತೆ ಎದ್ದೊಳ್ಬೇಕು. ಹೀಗೆ ಒಂದು ರೌಂಡು ಸಪ್ತ ಪ್ರದಕ್ಷಿಣ, ಸಪ್ತಪಾದ ಪ್ರದಕ್ಷಿಣ ಅಂತ ಇದಕ್ಕೆ ಹೆಸರು. ಇದು ಪ್ರಾಯಶ್ಚಿತ್ತಕ್ಕೆ ಮಾಡ್ಕೊಳ್ಳುವಂಥದ್ದು. ಇದು ಮಾಡಿದ್ದೇ ಆದರೆ ನಿಮ್ಮ ಮದುವೆಯಲ್ಲಿ ಬಂದಂಥ ಎಲ್ಲ ದೋಷಗಳು, ಮದುವೆ ಆಗುವಾಗ ತಾಲಿ ಕಟ್ಟಕ್ಕೆ ಮುಂಚೆ, ತಾಲಿ ಕಟ್ಟಾದ್ಮೇಲೆ, ಆಮೇಲೆ ಮದುವೆ ಆದ ಒಂದು ತಿಂಗಳು ಎರಡು ತಿಂಗಳು ಆಗುವಂಥ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಡೈವರ್ಸ್ ಕೇಸು ಇವೆಲ್ಲ ಕೂಡ ರಿಪೇರಿ ಆಗುತ್ತಂತೆ, ಶುದ್ಧಿ ಆಗುತ್ತಂತೆ ನಿಮ್ಮ ಕುಲದೇವ್ರಿಗೆ ಹೋಗಿ ಈ ರೀತಿ ಸಪ್ತಪದಿ ನಮಸ್ಕಾರ ಮಾಡೋದ್ರಿಂದ. ವೀಕ್ಷಕರೇ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ಲೋ ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಈ ಜೊತೆಗೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕಿನ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟರ್, ಲಿಂಕ್ಡ್ಇನ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾರ್ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕೋ ಅವರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮ್ಗೆ ನೀವೇ ಬುಕ್ ಮಾಡ್ಕೊಳ್ಳಿ. ಬರ್ಬೇಕಾದ್ರೆ ನಿಮ್ಮ ಜಾತಕ ಇದ್ದರೆ ತೊಗೊಂಬನ್ನಿ, ಅಕಸ್ಮಾತ್ ಇಲ್ಲ ಅಂದ್ರೆ ಪರವಾಗಿಲ್ಲ. ನಿಮ್ಮ ಮೆಡಿಕಲ್ ರಿಪೋರ್ಟ್ಸ್ ಏನಾದ್ರು ಕಾಯಿಲೆಗಳಿತ್ತಂದ್ರೆ ಆ ಮೆಡಿಕಲ್ ರಿಪೋರ್ಟ್ಸ್ ತೊಗೊಂಬಂದರೆ ಅದನ್ನು ನೋಡಿ ನಾವು ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ಪರಿಹಾರ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.